ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, KPSCಯ KAS ಮರುಪರೀಕ್ಷೆಯ ಗೊಂದಲ ಇನ್ನೂ ಕೂಡ ಬಗೆಹರಿದಿಲ್ಲ. ತುಂಬ ಜನ ಆಸ್ಪಿರೆಂಟ್ಸ್ ಕಮೆಂಟ್ ಮಾಡ್ತಾಯಿದ್ರಿ. ಸೊ ಬೇರೆ ಬೇರೆ ಪರೀಕ್ಷೆಗಳ ಬಗ್ಗೆ ಕೂಡ ಮಾಹಿತಿಯನ್ನು ನೀಡಿ, ವಿಶೇಷವಾಗಿ PDO ಪರೀಕ್ಷೆ ಕೂಡ ಸ್ಕ್ಯಾಮ್ ಆಗಿದೆ. ಸೊ ಆ ವಿಚಾರದ ಬಗ್ಗೆ ನೀವು ಕೂಡ ಧ್ವನಿ ಎತ್ತಿ ಅಂತ. ಬಟ್ ಈಗ ನಾವು ಸದ್ಯಕ್ಕೆ KAS ಪರೀಕ್ಷೆ ವಿಚಾರದಲ್ಲಿ ತುಂಬ ಗಟ್ಟಿಯಾದ ನಿಲುವನ್ನು ಹೊಂದಿದ್ದೀವಿ. ಕಾರಣ ಇಷ್ಟೇ, ಪ್ರೊಟೆಸ್ಟ್ ಮಾಡಿದ್ರೂ ಕೂಡ ಯಾವುದೇ ಪ್ರಯೋಜನ ಇಲ್ಲ. ಆ್ಯಂಡ್ ಕೋರ್ಟ್ನ ವಿಚಾರದಲ್ಲೂ ಕೂಡ ಇನ್ನೂ ನಮಗೆ ಜಸ್ಟಿಸ್ ಸಿಕ್ಕಿಲ್ಲ. ಸೊ ನಾವು ಇದನ್ನು ಇಲ್ಲಿಗೆ ಬಿಟ್ಟರೆ ಖಂಡಿತವಾಗಿಯೂ ಅಭ್ಯರ್ಥಿಗಳಿಗಾಗಿರುವಂಥ ಅನ್ಯಾಯವನ್ನು ಸರಿಪಡಿಸೋದಕ್ಕೆ ಆಗೋದಿಲ್ಲ. ಆ ಕಾರಣಕ್ಕಾಗಿ ನಾವು ಈ ವಿಷಯದ ಬಗ್ಗೆ ಪದೇ ಪದೇ ಧ್ವನಿ ಎತ್ತಾ ಇರೋದು. ಆ್ಯಂಡ್ ಇವತ್ತಿನ ಪತ್ರಿಕೆಯನ್ನು ಯಾರಾದರೂ ಗಮನಿಸಿದರೆ ಒಂದು ವರದಿ ಬಂದಿದೆ. ಏನು ವರದಿ ಅಂತಂದರೆ, 39 ಪ್ರಶ್ನೆಗಳು ಒಟ್ಟು ಪರೀಕ್ಷೆ ಪ್ರಶ್ನೆ ಪತ್ರಿಕೆಯಲ್ಲಿ ಆಗಿರುವಂಥ ತಪ್ಪುಗಳು. KPSC ಕೊಟ್ಟಿರೋದು 5 ಕೃಪಾಂಕ ಮಾತ್ರ, 5 ಗ್ರೇಸ್ ಮಾರ್ಕ್ಸು. ಸೊ 39 ಪ್ರಶ್ನೆಗಳಿಗೆ 5 ಗ್ರೇಸ್ ಮಾರ್ಕ್ಸ್ ಕೊಟ್ಟರೆ ಯಾವ ರೀತಿ ಜಸ್ಟಿಸನ್ನು ಇವ್ರು ನೀಡ್ದಂಗೆ ಆಗುತ್ತೆ. ಇದೆಲ್ಲದಕ್ಕಿಂತ ಇನ್ನೊಂದು ಮುಖ್ಯವಾದ ವಿಷಯ ಅಂತಂದರೆ, ಪ್ರಶ್ನೆ ಪತ್ರಿಕೆಯ ಲೋಪದೋಷಗಳನ್ನ ಸ್ವತಃ KPSC ಕೆಲವೊಂದಿಷ್ಟು ಸದಸ್ಯರು ಒಪ್ಕೊಂಡಿದ್ದಾರೆ. ಅದನ್ನು ಒಪ್ಕೊಂಡು ಅದರ ವಿರುದ್ಧವಾಗಿ ಈಗ ಆಲ್ರೆಡಿ ಅವರು ಕೂಡ ಪರೀಕ್ಷಾ ಏನು ನಿಯಂತ್ರಕರನ್ನ ತೆಗೆದು ಹಾಕಿ ಅಂತ ಅವರು ಕೂಡ ಒತ್ತಾಯವನ್ನು ಮಾಡಿದ್ದಾರೆ. ಸೊ ಬಟ್ ಸರ್ಕಾರದ ವಿಷಯದಲ್ಲಿ ಎಲ್ಲ ವಿಷಯಗಳು ಕೂಡ ಗಮನಕ್ಕೆ ಬಂದಿದೆ. ಆ್ಯಂಡ್ ಮಾನ್ಯ UT Khader sir ಕೂಡ ಒಂದು ಪತ್ರವನ್ನು ಬರೆದಿದ್ದಾರೆ, ನೀವು ಅದನ್ನು ನೋಡಿರ್ಬೋದು ಆ ಪತ್ರವನ್ನು. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಯಾಕಿನ್ನೂ KPSC ಎಚ್ಚೆತ್ಕೊಳ್ತಿಲ್ಲ? ಯಾಕೆ ಈ ವಿಷಯದ ಬಗ್ಗೆ ಇನ್ನೂ ಕೂಡ ಅವರು ಒಂದು ಸ್ಪಷ್ಟನೆಯನ್ನು ಕೊಡ್ತಾ ಇಲ್ಲ? ಇನ್ನು ಮುಖ್ಯ ಪರೀಕ್ಷೆಯ ದಿನಾಂಕವನ್ನು, ತಾತ್ಕಾಲಿಕ ದಿನಾಂಕವನ್ನು ಕೂಡ ಪ್ರಕಟ ಮಾಡಿದ್ದಾರೆ ಮಾರ್ಚಲ್ಲಿ. ಸೊ ಈಗ ಮಾರ್ಚ್ ಫಸ್ಟ್ ವೀಕ್ವರೆಗೂ KAT ನ್ಯಾಯಾಲಯದಿಂದ ತಡೆಯಾಜ್ಞೆ ಕೂಡ ಇದೆ ಫಲಿತಾಂಶಕ್ಕೆ. ಸೊ ಎಲ್ಲ ಗೊಂದಲಗಳ ನಡುವೆ ಅಭ್ಯರ್ಥಿಗಳ ಮನಸ್ಥಿತಿ ನಾರ್ಮಲಾಗಿ ಕಾಪಾಡ್ಕೊಂಡು ಹೋಗೋದು ಹೇಗೆ? ಸೊ ಈ ಕಾರಣಕ್ಕೆ ನಾಳೆ ಇನ್ನೊಂದು ಮುಖ್ಯವಾದ ವಿಷಯ ಅಂತಂದರೆ, ದಲಿತ ಪದವೀಧರ ಕ್ಷೇತ್ರದ ಲೋಕೇಶ್ ಸರ್ ಅವರ ನೇತೃತ್ವದಲ್ಲಿ ಏನು ನಮ್ಮ ಅಕ್ಷರ ತಂಡ ಇದೆ, ಈ ತಂಡದ ಎಲ್ಲ ಸದಸ್ಯರು ಕೂಡ ಒಂದು ಬೆಂಗಳೂರು ವಿಶ್ವವಿದ್ಯಾಲಯದ ಜ್ಞಾನಭಾರತಿ ಕ್ಯಾಂಪಸ್ಸಲ್ಲಿ ಒಂದು ಮೀಟಿಂಗ್ ಮಾಡ್ತಾ ಇದ್ದಾರೆ. ಸಭೆಯನ್ನು ಸೇರ್ತಾ ಇರೋದು ಯಾಕೆ ಅಂತಂದರೆ, ಈ ಒಂದು ವಿಷಯದಲ್ಲಿ ಏನು ಕಾನೂನಾತ್ಮಕವಾಗಿ ಹೋರಾಟ ನಡೀತಾ ಇದೆ KATಯಲ್ಲಿ ಆಗಿರ್ಬೋದು, ಹೈಕೋರ್ಟಲ್ಲಿ. ಸೊ ಅದಕ್ಕೆ ಸಂಬಂಧಪಟ್ಟಾಗ ಒಂದಿಷ್ಟು ಮಹತ್ವವಾದ ಬೆಳವಣಿಗೆ ಆಗೋದಿದೆ. ಅದಕ್ಕೆ ಒಂದು ಮೀಟಿಂಗನ್ನು ಮಾಡಿಬಿಟ್ಟು ಆ ಮೀಟಿಂಗಲ್ಲಿ ಎಲ್ಲರಿಗೂ ಕೂಡ ಒಂದು ಸಲಹೆ ಸೂಚನೆಗಳನ್ನ ನೀಡಬೇಕು. ಹಾಗೆ ಹಣಕಾಸಿನ ವಿಚಾರಕ್ಕೆ ಆರ್ಥಿಕವಾಗಿ ತುಂಬ ಜನ ನೆರವನ್ನು ನೀಡಿದ್ದೀರಾ. ಸೊ ಇನ್ನೂ ಅಗತ್ಯವಾದಂಥ ನೆರವು ಅವಶ್ಯಕತೆ ಇರೋದ್ರಿಂದ ಸೊ ಅದೆಲ್ಲವನ್ನು ಕೂಡ ನಾವು ಸರಿಪಡಿಸ್ಕೊಂಡು ಹೋಗಬೇಕು. ಈ ಹೋರಾಟವನ್ನು ಇಲ್ಲಿಗೆ ಕೈ ಬಿಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ಒಂದು ಸಭೆ ಇದೆ. ಹಾಗೆ ಏನಾದರೂ ಅಭ್ಯರ್ಥಿಗಳು ಸಹಕಾರ ಕೊಡೋದೇ ಆದರೆ ಇನ್ನೊಂದು ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟವನ್ನು ಮಾಡೋಣ ಅನ್ನೋ ಒಂದು ಮಾತು ಕೂಡ ಇದೆ. ಇದು ಈ ಒಂದು ಸಭೆ ನಾಳೆ ಆದಮೇಲೆ ಏನು ಮಾಡ್ತಾರೆ ನಿರ್ಧಾರವನ್ನು, ಎಲ್ಲ ಅಭ್ಯರ್ಥಿಗಳ ಸಹಕಾರ ತುಂಬ ಇಂಪಾರ್ಟೆಂಟ್. ಕಾರಣ 500 ಜನ 400 ಜನ ಬಂದರೆ ಖಂಡಿತವಾಗಿ ಹೋರಾಟ ಯಶಸ್ವಿ ಆಗಲ್ಲ. ಮಿನಿಮಮ್ 5000 ಜನ ಅಭ್ಯರ್ಥಿಗಳು ಸೇರಿದರೆ ಖಂಡಿತವಾಗಿ ಹೋರಾಟ ಯಶಸ್ವಿ ಆಗುತ್ತೆ.
ಈ ಬಾರಿ ಮಾಡುವ ಹೋರಾಟ ಹೇಗಿರಬೇಕು ಅಂತಂದರೆ, ಕೇವಲ KAS ಮರುಪರೀಕ್ಷೆ ಅಲ್ಲ, KPSCಯ PC Hota ಸಮಿತಿಯ ಒಂದು ಅನುಷ್ಠಾನಕ್ಕೆ ಈ ಹಿಂದೆಯಿಂದ ಕೂಡ ಒತ್ತಡ ಇದೆ. ಆ PC Hota ಸಮಿತಿಯಲ್ಲಿರ್ತಕ್ಕಂಥ ಅಂಶಗಳಲ್ಲಿ KPSC ಯಾವುದನ್ನು ಕೂಡ ಕರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡಿಲ್ಲ. ಅದಾಗಿರ್ಬೋದು, ಪ್ರತಿ ವರ್ಷ ನೇಮಕಾತಿಗಳಾಗಿರ್ಬೋದು, ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ದೊಡ್ಡ ಮಟ್ಟದ ಹೋರಾಟ ಆಗಿ ಸುಧಾರಣೆಗೆ, ಇದು ಇಂದು ನಿನ್ನೆಯದಲ್ಲ, KPSCಯಲ್ಲಿ ನಡೀತಾ ಇರುವಂಥ ಅಕ್ರಮಗಳಾಗಿರ್ಬೋದು, ಬೇರೆ ಎಲ್ಲವನ್ನು ನಾವು ಇತಿಹಾಸದಲ್ಲಿ ತೆಗೆದು ನೋಡಿದ್ರೆ ಹಲವಾರು ವರ್ಷಗಳಿಂದಲೂ ಕೂಡ ಅಕ್ರಮ ಅನ್ನೋದು, ಪರೀಕ್ಷಾ ಅಕ್ರಮಗಳು ನಡ್ಕೊಂಡು ಬಂದಿದೆ. ಕೋರ್ಟ್ಗೆ ಹೋಗೋದು ಕೂಡ ಕಾಮನ್ ಅಲ್ಲ, ಅದು ಕೂಡ ಸರ್ವೇ ಸಾಮಾನ್ಯ ಆಗಿದೆ KPSCಗೆ. ಪ್ರತಿ ಪರೀಕ್ಷೆಯಲ್ಲೂ ಕೂಡ ಏನಾದರೂ ಒಂದು ಎಡವಟ್ಟಾಗೋದು, ಅಭ್ಯರ್ಥಿಗಳು ಕೋರ್ಟ್ಗೆ ಹೋಗೋದು. ಸೊ ಇದು ನಿಲ್ಲಬೇಕು. ಎಲ್ಲಿವರೆಗೂ ಇದೇ ರೀತಿ ಆಗ್ತಾ ಹೋದರೆ, ಈಗ ನೋಡ್ಬೋದು CTIದು, ಕೆಲವೊಂದಿಷ್ಟು ಅಕೌಂಟ್ ಅಸಿಸ್ಟೆಂಟ್ದು ಇನ್ನೂ ಕೂಡ ಲಿಸ್ಟ್ಗಳೇ ಇಲ್ಲ. ಸೊ ಅಭ್ಯರ್ಥಿಗಳು ಏನು ಮಾಡಬೇಕು? ಈಗ ಒಂದೊಂದು ವರ್ಷ ಆಯಿತು ಪರೀಕ್ಷೆಯನ್ನು ಬರೆದು. ಸೊ ಈ ರೀತಿ ಆಗ್ತಾ ಹೋದರೆ ಅವರ ವ್ಯಾಲ್ಯೂ ಆಫ್ ಟೈಮ್, ನಾವೇನು ಸಮಯಕ್ಕೆ ಮಹತ್ವ ಕೊಡಬೇಕಂತೀವಿ, ಬಟ್ ಇಲ್ಲಿ ನಮ್ಮ ಸಮಯವನ್ನೇ ಅಮೂಲ್ಯವಾದ ಸಮಯ ಕಳೆದು ಹೋಗ್ತಾ ಇದೆ. ಸೊ ಆ ಕಾರಣಕ್ಕಾಗಿ ಈ ವಿಷಯದ ಬಗ್ಗೆ ತುಂಬ ಸೀರಿಯಸ್ ಆಗಿ ಒಂದು ಡಿಸ್ಕಷನ್ ಆಗುತ್ತೆ, ಅದಾದ ಮೇಲೆ ಒಂದು ನಿರ್ಧಾರ ಆಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.